ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಮೂರೂ ಕ್ಷೇತ್ರಗಳಲ್ಲಿ ಭರ್ಜರಿಯಾಗಿ ಜಯಗಳಿಸುವ ಮೂಲಕ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ನಿರಾಳರಾಗಿದ್ದರು. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಭಿನ್ನಮತದ ಬೆಂಕಿ ಹತ್ತಿಕೊಂಡಿದೆ. ಹೈಕಮಾಂಡ್ನ ಆ ಒಂದು ನಿರ್ಧಾರದಿಂದಾಗಿ ಈಗ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತೆ ಕಿತ್ತಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಏನೆಲ್ಲ ಬದಲಾವಣೆಗಳು ಆಗತ್ತೆ ಮತ್ತು ಏನೆಲ್ಲ ಅಚ್ಚರಿಯ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದರ ಜೊತೆಗೆ ಈಗ ಇದ್ದಕ್ಕಿದ್ದ ಹಾಗೆ CM Siddaramaiah ಹಾಗೂ DCM Dk Shivakumar ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ಯಾಕೆ ಅನ್ನೋದರ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ 3ಕ್ಕೆ 3 ಕ್ಷೇತ್ರಗಳನ್ನು ಭರ್ಜರಿಯಾಗಿ ಗೆಲುವು ಸಾಧಿಸುವ ಮೂಲಕ ಈಗ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಜನಾನುರಾಗಿ ಸರ್ಕಾರ, ಜನಗಳಿಂದ ನಮ್ಮ ಸರ್ಕಾರದ ಮೇಲೆ ಜನಗಳಿಗೆ ಯಾವುದೇ ರೀತಿಯಾಗಿರುವಂತಹ ಬೇಸರ ಇಲ್ಲ ಅಂತ ಹೈಕಮಾಂಡ್ಗೆ ಸಾಬೀತುಪಡಿಸಿದೆ. ಅದರ ಜೊತೆ ಜೊತೆಗೆ Siddaramaih ಅವರ ಬಲವನ್ನು ಕೂಡ ಹೆಚ್ಚಿದೆ ಮತ್ತು Dk Shivakumar ಅವರ ಬಲವನ್ನು ಕೂಡ ಹೆಚ್ಚಿಸಿದೆ. ಈ ಒಂದು ಗೆಲುವಿನ ಕ್ರೆಡಿಟನ್ನು ಯಾರೂ ಕೂಡ ತೆಗೆದುಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಮೇಲ್ನೋಟಕ್ಕೆ Siddaramaih ಅವರು Dk Shivakumar ಅವರಿಗೆ ಈ ಕ್ರೆಡಿಟನ್ನು ಕೊಡ್ತಾರೆ, Dk Shivakumar ಅವರು Siddaramaih ಅವರಿಗೆ ಈ ಗೆಲುವಿನ ಕ್ರೆಡಿಟನ್ನು ಕೊಡ್ತಾರೆ. ಆದರೆ ಒಳಗೊಳಗೆ ಈ ಮೂರೂ ಚುನಾವಣೆ ಗೆದ್ದಿದ್ದು ನನ್ನಿಂದಲೇ ಅನ್ನುವಂತಹ ಆ ಒಂದು ಅಹಂಕಾರ ಆಗಿರ್ಬೋದು ಅಥವಾ ನನ್ನಿಂದಲೇ ಗೆದ್ದಿದ್ದು ಅನ್ನುವಂತಹ ವಿಚಾರ ಆ ನಾಯಕರ ತಲೆಯಲ್ಲಿದೆ. ಈಗ ಅದು ಸ್ಫೋಟ ಆಗಿದೆ. ಹೌದು ಗೆಳೆಯರೆ, ಎಲೆಕ್ಷನ್ ಮುಗಿದ ಬಳಿಕ ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ದೊಡ್ಡ ಬದಲಾವಣೆ ಆಗಲಿದೆ ಅಂತ ಈ ಹಿಂದೆನೇ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿತ್ತು. ಸಂಪುಟಕ್ಕೆ ಸರ್ಜರಿಯೂ ಕೂಡ ಆಗತ್ತೆ, 6 ಜನ ಮಿನಿಸ್ಟರ್ಗಳು ಬದಲಾಗ್ತಾರೆ ಅನ್ನುವಂತಹ ಸೂಚನೆಯನ್ನು ಕೊಟ್ಟಿತ್ತು. ಅದಕ್ಕೆ ಬೇಕಾದ ಹಾಗೆ ತಯಾರಿಯನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಿತ್ತು. ಈಗ ಅದಕ್ಕೆ ಕಾಲ ಕೂಡಿ ಬಂದಿದೆ. ಹಾಗಾಗಿ DCM Dk Shivakumar ಅವರು ಮತ್ತು CM Siddaramaiah ಅವರು ಇಬ್ಬರೂ ಕೂಡ ಈಗ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಎಲೆಕ್ಷನ್ನಲ್ಲಿ ಅಭೂತಪೂರ್ವವಾದಂತಹ ಗೆಲುವು ಸಾಧಿಸಿದರೂ ಕೂಡ ಅನಿವಾರ್ಯವಾಗಿ Dk Shivakumar ಅವರು ತಮ್ಮ ಕುರ್ಚಿಯನ್ನು ಬಿಟ್ಟು ಕೊಡಬೇಕಾಗಿದೆ. ಯಾಕೆಂದರೆ ಈಗಾಗಲೇ ಪಕ್ಷದಲ್ಲಿ Dk Shivakumar ಅವರ ಮೇಲೆ ಆಕ್ರೋಶಗಳು ವ್ಯಕ್ತ ಆಗ್ತಾ ಇದೆ. ಪಕ್ಷದ ಎಲ್ಲ ಮಹತ್ವದ ಜವಾಬ್ದಾರಿಗಳಾಗಿರ್ಬೋದು ಮತ್ತು ಎಲ್ಲ ಮಹತ್ವದ ಸ್ಥಾನಮಾನಗಳನ್ನು ಅವರಿಗೆ ಕೊಟ್ಟರೆ ನಾವೇನು ಮಾಡೋದು, ನಾವು ಕೂಡ ಆ ಎಲ್ಲ ಸ್ಥಾನಮಾನಕ್ಕೆ ಅರ್ಹರಾಗಿದ್ದೇವೆ, ಹಾಗಾಗಿ ನಮಗೂ ಕೂಡ ಸೂಕ್ತವಾದಂತಹ ಸ್ಥಾನಮಾನ ಬೇಕು ಅಂತ ಈ ಹಿಂದೆನೇ ರಾಜಣ್ಣ ಅವರಾಗಿರ್ಬೋದು, Sathish Jarakiholi ಅವರಾಗಿರ್ಬೋದು, ಜೊತೆಗೆ ಒಂದಷ್ಟು ಜನ ಸಚಿವರು ಕೂಡ ಸಿಡಿದೆದ್ದಿದ್ರು. ಅದರ ಜೊತೆಗೆ ಈ ಗ್ಯಾರಂಟಿಯ ವಿಚಾರವಾಗಿ ಶಾಸಕರು ಕೂಡ ಸಿಡಿದೆದ್ದಿದ್ರು. ಇಂತಹ ಸಂದರ್ಭದಲ್ಲಿ ಈಗ ಸಂಪುಟಕ್ಕೆ ಸರ್ಜರಿ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. 6 ಜನ ಸಚಿವರನ್ನ ಈಗ ಕೆಳಗಡೆ ಇಳಿಸಲಾಗ್ತಾ ಇದೆ. ಅದರ ಜೊತೆಗೆ Dk Shivakumar ಅವರು ಅನಿವಾರ್ಯವಾಗಿ ಕುರ್ಚಿಯನ್ನ ಬಿಟ್ಟುಕೊಡಬೇಕು. ಹೌದು ಗೆಳೆಯರೆ, Dk Shivakumar ಅವರು ಈಗ KPCC ಅಧ್ಯಕ್ಷರಾಗಿದ್ದಾರಲ್ಲ, ಆ ಒಂದು ಸ್ಥಾನದಿಂದ ಕೆಳಗೆ ಇಳಿಬೇಕು ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಅದಕ್ಕೆ Dk Shivakumar ಅವರು ಒಪ್ಪಿಕೊಂಡು ಬಿಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ ಮೇಲೆ Dk Shivakumar ಅವರು ಒಪ್ಪಿಕೊಳ್ಬೇಕು. ಆದರೆ Dk Shivakumar ಅವರು ಅಷ್ಟು ಈಸಿಯಾಗಿ ಒಪ್ಪಿಕೊಳ್ಳೋಕೆ ಹೇಗೆ ಸಾಧ್ಯ, ಅಷ್ಟು ಈಸಿಯಾಗಿ ಒಪ್ಪಿಕೊಂಡ್ರ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇದ್ರು ಕೂಡ ಇದು ನಿಜ. Dk Shivakumar ಅವರು ಈಗ ಒಪ್ಪಿಕೊಂಡಿದ್ದಾರೆ. ಆದರೆ ಒಂದು ಕಂಡೀಷನ್ ಹಾಕಿದ್ದಾರೆ. ಅದು ಕೂಡ ಏನು ಪ್ರಬಲವಾದಂತಹ ಕಂಡೀಷನ್ ಅಂತ ಏನೂ ಅಲ್ಲ. ನಾನು ಕೆಳಗಡೆ ಇಳಿಯೋದಾದರೆ ನಾನು ಸೂಚಿಸಿದಂತಹ ವ್ಯಕ್ತಿಗೆ ನೀವು ಅಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ಅದರ ಬಗ್ಗೆ ಯೋಚನೆ ಮಾಡ್ತೀವಿ ಅಂತ ಹೇಳಿದ್ದಾರಂತೆ. ಸೊ ಈಗ Dk Shivakumar ಅವರು ಇಷ್ಟೊಂದು ಸೋಬರ್ ಆಗೋದಕ್ಕೆ ಕಾರಣ ಏನು ಅಂದರೆ, ಈಗ Dk Shivakumar ಅವರು ಒಂದು ವೇಳೆ ಈ KPCC ಅಧ್ಯಕ್ಷ ಸ್ಥಾನಕ್ಕೇನಾದರೂ ಅವರು ಪಟ್ಟು ಹಿಡಿದು ಕುಳಿತುಕೊಂಡು ಬಿಟ್ಟರೆ, ನಾನೇ ಅಧ್ಯಕ್ಷ ಆಗಬೇಕು, ಇಲ್ಲ ನಾನು ಹೇಳಿದವರೇ ಅಧ್ಯಕ್ಷ ಆಗಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡು ಬಿಟ್ಟರೆ, Siddaramaih ಬಣದ ನಾಯಕರು ಮಲ್ಟಿಪಲ್ DCMಗೆ ಗಾಳ ಹಾಕ್ತಾರೆ. ಮಲ್ಟಿಪಲ್ DCMಗೆ ಗಾಳ ಹಾಕಿ Dk Shivakumar ಅವರ ಆ ಒಂದು ಪವರನ್ನು ಕಡಿಮೆ ಮಾಡ್ತಾರೆ. ಈಗ ನಾನೇ ಮುಖ್ಯಮಂತ್ರಿ ಅಂತ ಎದೆ ಉಬ್ಬಿಸಿಕೊಂಡು Siddaramaih ಅವರು ಆ ತರಹ ಓಡಾಡ್ತಾ ಇದ್ದಾರಲ್ಲ, ಒಂದು ವೇಳೆ ಮಲ್ಟಿಪಲ್ DCM ಆದರೆ ಅದು ಆಗೋದಿಲ್ಲ. ಯಾಕೆಂದರೆ ಅವರಿಗೆ ಸಮಾನರಾಗಿ ಇನ್ನಿಬ್ಬರು ಕೂಡ DCM ಇರ್ತಾರೆ. ಹಾಗಾಗಿ Dk Shivakumar ಅವರು ಆ ಸ್ಥಾನಮಾನವನ್ನು ಉಳಿಸ್ಕೊಳ್ಬೇಕು, ನಾನೊಬ್ಬನೇ DCM ಆಗಿರಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಹೈಕಮಾಂಡ್ ಹೇಳಿದ ಮಾತಿಗೆ ಈಗ ಒಪ್ಪಿಕೊಂಡಿದ್ದಾರೆ. ಹೌದು, ನಾನು ಈಗ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿತೀನಿ, ಸಾಧ್ಯ ಆದರೆ ನಾನು ಸೂಚಿಸುವಂತಹ ವ್ಯಕ್ತಿಗಳಿಗೆ ನೀವು ಆ ಒಂದು ಸ್ಥಾನವನ್ನು ಕೊಡಿ ಅಂತ. ಆದರೆ Siddaramaih ಬಣದ ನಾಯಕರು ಇದಕ್ಕೆ ಒಪ್ಪಲಿಲ್ಲ. ಯಾಕೆ ಅಂದರೆ ಈಗ ಮುಂಚೂಣಿಯಲ್ಲಿರುವಂತಹ ಹೆಸರು Sathish Jarakiholi ಅವರದು. Sathish Jarakiholi ಅವರು ತಾವೇನು ಅನ್ನೋದನ್ನು ಪ್ರೂವ್ ಮಾಡಿ ಆಗಿದೆ. Sathish Jarakiholi ಅವರು ಈಗ ಪಕ್ಷ ಸಂಘಟನೆಯಲ್ಲಿ ಎಷ್ಟು ಚತುರರಿದ್ದಾರೆ ಅನ್ನೋದು ಕೂಡ ಆಲ್ರೆಡಿ ಪ್ರೂವ್ ಆಗಿದೆ. ಚಿಕ್ಕೋಡಿಯ ಲೋಕಸಭಾ ಎಲೆಕ್ಷನ್ನಲ್ಲಿ ತಮ್ಮ ಮಗಳನ್ನು ಗೆಲ್ಲಿಸಿಕೊಂಡು ಬಂದರು. ಅದು ಕೂಡ BJPಯ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ ವಿರುದ್ಧವಾಗಿ ಮೊದಲ ಬಾರಿಗೆ ಎಲೆಕ್ಷನ್ ನಿಂತಹ Priyanka Jarakiholi ಅವರನ್ನು ಗೆಲ್ಲಿಸಿಕೊಂಡು ಬಂದರು. ಅಲ್ಲಿನ ಕಾಂಗ್ರೆಸ್ನ ಒಂದಷ್ಟು ಮತಗಳ ಕ್ರೋಢೀಕರಣವೂ ಕೂಡ Sathish Jarakiholi ಅವರು ಮಾಡಿದ್ರು. ಅದು ಒಂದು ವಿಚಾರ, ಒಂದು ಲೆಕ್ಕಕ್ಕೆ. ಆದರೆ ಈಗ ಬಹಳ ಕೌಂಟ್ ಆಗ್ತಾ ಇರುವಂತಹ ವಿಚಾರ ಏನು ಅಂದರೆ, BJPಯ ಭದ್ರಕೋಟೆ ಅಂತ ಸುಮಾರು 15-20 ವರ್ಷಗಳಿಂದ ಕರೆಸಿಕೊಂಡಿದ್ದಂತಹ ಶಿಗ್ಗಾವಿ ಎಲೆಕ್ಷನ್ ಇದೆಯಲ್ಲ, ಶಿಗ್ಗಾವಿ ಎಲೆಕ್ಷನ್ನ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದೇ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಚುನಾವಣೆ ಅನೌನ್ಸ್ ಆದ ದಿನದಿಂದ, ಪ್ರಚಾರ ಆರಂಭ ಆದ ದಿನದಿಂದಲೂ ಕೂಡ ಅಲ್ಲಿಯೇ ಠಿಕಾಣಿ ಹೂಡಿದ್ರು. ಜೊತೆಗೆ ತಮ್ಮ ಕ್ಷೇತ್ರದಿಂದ ಕಾರ್ಯಕರ್ತರನ್ನ ಕರೆಸಿ ಅಲ್ಲಿ ತಮ್ಮ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಎಲ್ಲವನ್ನೂ ಕೂಡ ಮಾಡಿದ್ರು. ಅದರ ಜೊತೆಗೆ ಶಿಗ್ಗಾವಿಯಲ್ಲಿ ಈ ST ಮತಗಳು, ಏನು ನಾಯಕ ಸಮುದಾಯದ ಮತಗಳು ಮತ್ತು ದಲಿತ ಸಮುದಾಯದ ಮತಗಳೇನಿವೆಯಲ್ಲ, ಅವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಬರೋ ಹಾಗೆ ಮಾಡಿದ್ದೇ ಸತೀಶ್ ಜಾರಕಿಹೊಳಿ ಅವರು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ತಾವು ಏನು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಅದರ ಜೊತೆಗೆ ಚನ್ನಪಟ್ಟಣವನ್ನು ನಾವು ಗೆಲ್ಲಿಸಿದ್ವಿ ಅಂತ Dk Shivakumar ಮತ್ತು DK Suresh ಅವರು ಏನು ಎದೆ ಉಬ್ಬಿಸಿಕೊಂಡು ಓಡಾಡ್ತಾ ಇದ್ದಾರಲ್ಲ, ಅವರಿಗೆ ಸರಿಯಾದ ರೀತಿಯಾಗಿ ಟಾಂಗ್ ಕೊಟ್ಟಿದ್ದಾರೆ. ಚನ್ನಪಟ್ಟಣ ಗೆಲ್ಲಿಸೋದೇನು ದೊಡ್ಡ ವಿಚಾರವೇ ಆಗಿರಲಿಲ್ಲ, ಅಲ್ಲಿ ಯೋಗೇಶ್ವರ್ ಅವರ ನಾಮಬಲದಿಂದ ಗೆದ್ದಿದ್ದೇವೆ. ಅದು ಬಿಟ್ಟರೆ ಇಲ್ಲಿ ಸೋಲ್ತಾ ಇರುವಂತಹ ಅಭ್ಯರ್ಥಿ ಸತತವಾಗಿ ಕಾಂಗ್ರೆಸ್ ಇಲ್ಲಿ ಸೋತಿತ್ತು, ಅಂತಹ ಕ್ಷೇತ್ರದಲ್ಲಿ ನಾನು ಸಾಧನೆಯನ್ನು ಮಾಡಿದ್ದೇನೆ. ಕೆಲವರು ಪ್ರಚಾರವನ್ನು ತೆಗೆದುಕೊಳ್ತಾರೆ, ಇನ್ನು ಕೆಲವರು ಪ್ರಚಾರವನ್ನು ತೆಗೆದುಕೊಳ್ಳೋದಿಲ್ಲ, ಕೆಲಸವನ್ನು ಮಾಡ್ತಿದ್ದೀವಿ ಅಂತ ಈ ಹಿಂದೆನೇ ಸತೀಶ್ ಜಾರಕಿಹೊಳಿ ಅವರು Dk Shivakumar ಅವರಿಗೆ ನೇರವಾಗಿ ಹೇಳಿದರು. ಹಾಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ಟವಲ್ ಹಾಕಿದ್ದಾರೆ. ನಾನೇ KPCC ಅಧ್ಯಕ್ಷ ಆಗಬೇಕು, ಅದಕ್ಕೆ ಬೇಕಾದಂತಹ ಎಲ್ಲ ಅರ್ಹತೆಯೂ ಕೂಡ ನನಗಿದೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು CM ಪಟ್ಟದವರೆಗೂ ಕೂಡ ಅವರು ಅಲ್ಲಿ ಹೋಗಿ ಬಂದಿದ್ರು. ಅಂತಹ ಪರಿಸ್ಥಿತಿ ಬಂದರೆ ನಾನು CM ಆಗ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಅವರು ಒಂದಷ್ಟು ಪ್ರಯತ್ನ ಅವೆಲ್ಲವನ್ನ ಕೂಡ ಪಟ್ಟರು. ಅದಕ್ಕೆ Siddaramaih ಅವರ ಆಶೀರ್ವಾದವೂ ಕೂಡ ಇತ್ತು, ಬೆಂಬಲವೂ ಕೂಡ ಇತ್ತು. ಈಗಲೂ ಕೂಡ KPCC ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರನ್ನೇ ಕೂಡಿಸಬೇಕು ಅಂತ Siddaramaih ಅವರು ಪಟ್ಟು ಹಿಡಿದಿದ್ದಾರೆ. ಆದರೆ Siddaramaih ಅವರು ಜಾಸ್ತಿ ಪಟ್ಟು ಹಿಡಿಯೋ ತರಹ ಈಗ ಪರಿಸ್ಥಿತಿ ಇಲ್ಲ. ಯಾಕಂದರೆ ಮೂಡ ಹಗರಣ ಅವೆಲ್ಲವೂ ಕೂಡ ಇದೆ, ಅದು ಇನ್ನೊಂದು ವಿಚಾರ. ಆದರೆ ಈಗ ಸತೀಶ್ ಜಾರಕಿಹೊಳಿ ಅವರನ್ನು KPCC ಅಧ್ಯಕ್ಷ ಸ್ಥಾನಕ್ಕೆ ಅವರನ್ನು ತಂದು ಕೂರಿಸೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. Dk Shivakumar ಅವರು ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದಾರೆ. ಇಲ್ಲ ಅಂದರೆ ಸತೀಶ್ ಜಾರಕಿಹೊಳಿ ಅವರು DCM ಸ್ಥಾನಕ್ಕೆ ಗಾಳ ಹಾಕ್ತಾರೆ. ಹಾಗಾಗಬಾರ್ದು ಅಂದರೆ ಸತೀಶ್ ಜಾರಕಿಹೊಳಿ ಅವರು ಕೇಳಿದಂತಹ KPCC ಅಧ್ಯಕ್ಷ ಸ್ಥಾನವನ್ನು ಕೊಟ್ಟುಬಿಟ್ರೆ ಆಯಿತು. ಈ ಒಂದು ಯೋಚನೆಯಲ್ಲಿ Dk Shivakumar ಅವರಿದ್ದಾರೆ. ಅದರ ಜೊತೆಗೆ 6 ಜನ ಸಚಿವರನ್ನ ಈಗ ಕೆಳಗಡೆ ಇಳಿಸಲಾಗ್ತಾ ಇದೆ. ಆ 6 ಜನರ ಹೆಸರು ಈಗಾಗಲೇ ಹೈಕಮಾಂಡ್ ಲೀಸ್ಟ್ ಸೇರಿದೆ. ಆ ಒಂದು ವಿಚಾರವಾಗಿಯೇ ಈಗ Siddaramaih ಅವರು ಮತ್ತು Dk Shivakumar ಅವರು ದೆಹಲಿಯನ್ನು ತಲುಪಿದ್ದು, ಅವರು ದೆಹಲಿಯಿಂದ ಬಂದ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ದೊಡ್ಡ ಸರ್ಜರಿಯೇ ಆಗತ್ತೆ. ಈ ಒಂದು ಸರ್ಜರಿಯಿಂದ ರಾಜ್ಯ ಸರ್ಕಾರದಲ್ಲಿ ಮತ್ತಷ್ಟು ಭಿನ್ನ ಮತಗಳು, ಭಿನ್ನಾಭಿಪ್ರಾಯಗಳು ಉಲ್ಬಣ ಆಗೋದರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಇದು ಗೆಳೆಯರೆ, ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಮಹತ್ವದ ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.